ಬೆಳ್ಳುಳ್ಳಿ ಕಬಾಬ್. One more, one more. ಜಟಾಪಟ್ ಜಟಾಪಟ್.
One more, one more.
ಓಯ್, ಯಾರ ಅವಲಚ್ಚೋ?
ರಾಹುಲ್ ಅದ ನೋಡಕ್ಕ ಅಲ್ಲಿ, ರಾಹುಲ್.
ಸಂಜು ಸಂಜು ಅನ್ಬೇಕು.
ರಾಹುಲ್ ರಾಹುಲ್ ಅದಾನಲ್ಲಿ.
ಸಂಜಯ್ಯ ಸಂಜಯ್ ಅನ್ಬೇಕ.
ಬೆಳ್ಳುಳ್ಳಿ ಕಬಾಬ್ ಬೇಕಂತ
ಏನಿದೆಲ್ಲ
ಟ್ರೆಂಡಿಂಗ್ ಅಕ್ಕ ಅದು.
ಟ್ರೆಂಡಿಂಗ್ ಎಲ್ಲ ಸುಡು. ಸುಮ್ ಕುಂದ್ರ ಮಾತಾಡ್ಬೇಕೀಗ ಎಲ್ರಿಗೂ. ಎಲ್ರು ಹ್ಯಾಂಗಿದ್ದೀರಿ? ಏ ಅವಾಸ ಬರವಲ್ತ್ರಪ್ಪ, ಇನ್ನು ಬರ್ಬೇಕ. ಆರಾಮ್ ಅಂತ ಇದ್ರಿ ಇಲ್ರಿ? ಆರಾಮಿದ್ದೀರಿ?
ಆರಾಮ್ ಇದ್ದದ್ಕ ಬಂದ್ ಕುಂತಾರ್ರಿ, ಆರಾಮ್ ಇದ್ದದ್ಕ ಬಂದ್ ಕುಂತಾರ್ರಿ.
ಏನಾತ್ರಿ? ಅದು ಗೊತ್ತೈತ್ರಿ ನಮಗೂ. ನಾವ್ ಎದಕ್ ಬಂದೀವಿ ಇಲ್ಲಿ?
ನಾವು ಆಡಿಷನ್ ಮಾಡಕ್ ಬಂದೀವಿ.
ನಟ್ಟ ಮಾತಾಡ್ಬೇಕೀಗ.
ಹ್ಮ್
ಈಗ ನಿಮ್ಮ ಅಕ್ಕನ ಬಗ್ಗೆ ಬಿಲ್ಡಪ್ ಕೊಡು.
ಫಸ್ಟ್ ಅಕ್ಕ ನನ್ನ ಬಗ್ಗೆ, ಫಸ್ಟ್ ಅಕ್ಕ ನನ್ನ ಬಗ್ಗೆ.
ಆ ನಿಮ್ಮ ಅಕ್ಕನ ಬಗ್ಗೆ ಹೇಳೆ.
ಇಲ್ಲ, ಫಸ್ಟ್ ಅಕ್ಕ ನನ್ನ ಬಗ್ಗೆ.
ನಾ ದೊಡ್ಡಕ್ಕಿ.
ನಾ ಸಣ್ಣವ.
ಹೋದ್ರು.
ನನ್ನ ಹೆಸರು ಗುಂಡ್ಯ ಅಂತ್ರಿ, ಗುಂಡ್ಯ. ಇವ್ರು ನಮ್ಮ ಪಲಾಕ್ರಿ. ಇವ್ರ ಬಗ್ಗೆ ಒಂದ್ ರಾತ್ರಿ ಆದ್ರೂ ಹೇಳುದು ಮುಗಿಯಂಗಿಲ್ಲ.
ಯಾಕ್ಲೆ?
ಅಲ್ಲ, ಒಂದ್ ರಾತ್ರಿ ಹೊಗಳಿದ್ರು ಮುಗಿಯಂಗಿಲ್ಲ ಅಂತ.
ಅದನ್ನ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹೇಳ.
ಹಾ, ಇವರು ಡೈರೆಕ್ಟ್ರಿ, ಸಿನಿಮಾ ಡೈರೆಕ್ಟರ್ ಇವ್ರ.
ನಾನ ರೀ ನಾನ ರೀ
ಇವ್ರು ಒಂದ್ ನೂರ್ ಸಿನಿಮಾ ಮಾಡಿದಾರ್ರಿ.
ಭಾರಿ ಮಾಡೀನ್ರಿ ಅವ್ರ ಸಿನಿಮಾಗಳು.
ಭಾರಿ ಮಾಡಿದ್ರಿ. ಒಂದ್ ನೂರ್ ಸಿನಿಮಾ ಮಾಡಿದ್ರಿ. ಅವ್ ಇಷ್ಟು ಕೆಟ್ಟ ಓಡಿದ್ವು ಅಂತಂದ್ರ ಆತ ಓಡ್ಕೊಂತ ಹೋಗ್ಬಿಟ್ಟವ್ರಿ ಅವು. ಹೊಳ್ಳಿ ಇನ್ನೂ ಬಂದಿಲ್ಲ.
ಹೋಗೋಳ ಅಂದ್ರ ನಂಗೆ ಹಸ ಮಾಡಾಕತ್ತೇನೆ.
ಹೊಗಳತ್ತೀನಿ, ಬಿಲ್ಡಪ್ ಬಿಲ್ಡಪ್.
ಇಷ್ಟ್ ಚಂದ ಬ್ಯಾಡಪ್ಪ, ಮೂರ್ ಸಿನಿಮಾ ಬಗ್ಗೆ ಹೇಳ.
ಅವು ಮೂರ್ ಸಿನಿಮಾ, ಅವು ನೂರ್ ಸಿನಿಮಾ ಓಡ್ ಹೋದ್ವು ಅಂತ ಇನ್ನು ಮೂರ್ ಸಿನಿಮಾ ಮಾಡಿರ್ರಿ.
ಹಾ
ಒಂದೇ ಸಿನಿಮಾ ಅದ್ಭುತ ರೀ ಅದ, ಭಾರಿ ಐತ್ರಿ.
ಭಾರಿ ಐತ್ರಿಪ್ಪ.
ಬೆಂಕಿ ಅಂತ ಮಾಡಿರ್ರಿ,
ಬೆಂಕಿರಿ ಬೆಂಕಿರಿಪ್ಪ.
ಸುಟ್ಕೊಂಡ ಹೋತ್ರಿ.
ಓಯ್ ಯಾಕ?
ಇನ್ನು ಎರಡನೇ ಸಿನಿಮಾ ಮಾಡಿರ್ರಿ, ಏ ಅದು ಚಂದ ಇತ್ರಿ. ನೀರ್ ಅಂತೇಳಿ ಮಾಡಿರ್ರಿ, ಹರ್ಕೊಂಡ ಹೋತ್ರಿ.
ನೀರ್ರಿ ನೀರ್ರಿ. ಲೇ ಗುಂಡ್ಯ, ಅದೇ ಮಾಡ್ಬಿಡ್ ನಂಗ್ ನೀನು.
ಆ ಇನ್ನು ಮೂರನೇ ಸಿನಿಮಾ ಬಗ್ಗೆ ಅಗ್ದಿ ಲವ್ ಸ್ಟೋರಿ ಸಿನಿಮಾ ರೀ ಅದ.
ಹಾ ಭಾರಿ ಚ ಭಾರಿ ರೀ,
ಹುಡ್ಗ ಹುಡುಗಿ ರೊಮ್ಯಾಂಟಿಕ್ ಸೀನ್ ಒಳಗ ಹಗ್ ಮಾಡೋ ಸೀನ್ ಒಳಗ ನಿಂತಿರ್ತಾರ್ರಿ.
ಭಾರಿ ಸೀನ್ ರೀ ಅದು.
ಓಡಿ ಹೋಗೋ ಸೀನ್ ಐತ್ರಿ.
ಹಾ ರೀ,
ಇವ್ರ ಅಕ್ಕಾರೇನ್ ಆಕ್ಷನ್ ಕಟ್ ಅಂದ್ರು ಓಡಿ ಹೋದಾರ, ಅವರು ಇನ್ನೂ ಬಂದಿಲ್ರಿ.
ಸುದ್ದ ಮಾಡ್ದೆಪ್ಪ ನೀ ನಂದೀಗ. ಹಾ ಹಾ thank you.
ಅವ್ರಿಗೆ ಅಷ್ಟೇ ಬೇಕಾಗಿತ್ತ.
Thank you.
ಅದಕ್ಕೀಗ ಹೊಸ ಸಿನಿಮಾ ಮಾಡತ್ತೀವ್ರಿ, ನಿಮ್ ಊರಿಗೆ ಬಂದಿವಿ ಆಡಿಷನ್ ಕೊಡ್ಬೇಕಂತ. ಯಾರ ಆಡಿಷನ್ ಕೊಡ್ತೀರಿ?
ಯಾರು ಬರ್ತೀರಿ?
ಯಾರು ಬರ್ತೀರಿ?
ಟ್ರಿಂಗ್ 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 ಫೋನ್ ಬಂತು.
ಫೋನ್ ಬರ್ತದೆ. ಹಲೋ.
ಅಲೇ
ಹಲೋ,
ಯಾರು?
ನೀ ಯಾವಲ್ಲಿ?
ಓ ಮೇಡಮ್ ಅವ್ರ,
ಹಾ ಹೇಳ್ರಿ ಸರ್.
ಆಡಿಷನ್ ತಗೊಳ್ಳೋರು ನೀವು ಏನ್ರಿ?
ಅದು ಚಂದಾಗಿ ಹೇಳ, ಹಂಗಾಕ ಅಂತಂದ. ನಾವ ನಾವ
ಅದು ನಾ ಆಡಿಷನ್ ಕೊಡ್ಬೇಕಂತ ಮಾಡಿ ಕೊಡ್ಲೆ.
ಏ ಬರ್ರಲ್ಲಪ್ಪ, ಬರ್ರಿ ಬರ್ರಿ ಬರ್ರಿ.
ನನಗೂ ನಿಮ್ಮ ಆಡಿಷನ್ ಇದ್ದಿದ್ದು ಗೊತ್ತಾಗ್ತಿದ್ದಿಲ್ರಿ.
ಮತ್ತೆ ಹೆಂಗ ಆತತ್ರಿ?
ನಾನು ಸಂಡಾಸ್ ಕುಂತಿದ್ದೆ.
ಹ್ಞೂ, ನಾ ಏನ್ ಮಾಡ್ಲಿ ಅದಕ್ಕ?
ನೀವೇನ್ ಮಾಡ್ತಾರ? ನಾ ಕುಂತನ
ಏ ನನಗೆ ಹೇಳಿದ್ರೆ ನಾ ಏನ್ ಮಾಡ್ಲು?
ತೊಳ್ಕೊಬೇಕಂದ್ರ ನೀರ್ ಹಾಕಿಲ್ರಿಪ್ಪ.
ಅದಕ್ಕೂ ನಾ ಏನ್ ಮಾಡ್ಲು?
ಇಲ್ಲೊಂದು ಹಾಳಿ ಬಿದ್ದಿತ್ರಿ,
ಹಾ
ವರ್ಷ ತೆಗೆದು ನೋಡ್ತಾನೆ ನಿಮ್ದರ್ರಿಪ್ಪ.
ಥೂ, ಏನದ?
ಆಡಿಷನ್ ಹಾಳ್ರಿ.
ಹ್ಮ್, ಅದಕ್ಕ
ಅದಕ್ಕೆ ನಾ ಆಡಿಷನ್ ಕೊಡ್ಬೇಕಂತ ಮಾಡಿ ಕೊಡ್ಲೆ ಬರ್ತೀನಿ.
ಏ ಬಾ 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 ಬಾ. ಏ ಎಲ್ಲೆಲ್ಲ ಅಂಟಿಸ್ಲಿ, ಎಲ್ಲೆಲ್ಲ ಅಂಟಿಸಿ
ಲೈಟ್ ಕಂಬ ಕಾಣಿಸಿದ್ ಕೆಳಗ್ ಬಿದ್ದೈತದ.
ಅದನ್ನೆಲ್ಲೆಲ್ಲೋ ಯೂಸ್ ಮಾಡ್ಕೊಳತ್ತಾರ. ಥೂ.
ಅಪ್ಪಿ ಇಲ್ಯಾಕ ನೀ? ಏ ಅಣ್ಣ, ಸಣ್ಣ ಮಕ್ಕಳನ್ನೆಲ್ಲ ಸ್ಟೇಜ್ ಮೇಲೆ ಯಾಕೆ ಬಿಡ್ತೀರಿಪ್ಪ? ಏ ಅಣ್ಣ, ಸಣ್ಣ ಮಕ್ಕಳು ಸ್ಟೇಜ್ ಮೇಲೆ ನೋಡಿವಪ್ಪ, ಚಾಕ್ಲೇಟ್ ಬೇಕಾ ಚಾಕ್ಲೇಟ್
ನಂಗ ಲಾಲಿಪಾಪ್ ಬೇಕಾ?
ಲಾಲಿಪಾಪ್ ಸಿಗುಲ್ಲ.
ಸಣ್ಣ ಹುಡುಗ ನಿನ್ನವನು ಇನ್ನೊಂದು ವರ್ಷ ಬಿಟ್ಟು ನೋಡಿ ಯಾರು ತೆಗೆದಿರ್ತನ.
ಹ್ಮ್
ನಾವು ನೀನು ಆಕಾಶಕ್ಕೆ ನೆಲಕ್ಕೆ ಏಕಾಗಿ ಎಲ್ಲಿ
ಇಬ್ಬರು ಅಷ್ಟೇ ಬಿಡ್ರಿ.
ನನ್ನ ಅವನು ಗೆಕ್ಕ.
ಏ ಯಾರು ಯಾರ?
ಆ ನಾನ್ರಿ ಫೋನ್ ಮಾಡಿದ್ನಲ್ರಿ ಸಂಡಾಸ.
ಹ್ಮ್ ಓ, ಆ ಸಂಡಾಸ್ ನೀನಾನ?
ಆ ಸಂಡಾಸ ಅಲ್ರಿ, ನನ್ನ ಸಂಡಾಸ.
ನೀನ್ ಸಂಡಾಸ ಆಡಿಷನ್ ಕೊಡ್ತಿ?
ಮೇಡಮ್ ಅವ್ರ ಫೋನ್ನೇ ಮಾತಾಡ್ರಿ, ಎಲ್ಲದಾರ್ರಿ?
ಮೇಡಮ್ ಅವ್ರು ಬೇಕನ? ಹ್ಮ್ ಅಕ್ಕಾರ
ಏನೋ
ಇಲ್ಲೊಬ್ಬ ಯಾರು ಬಂದ ನೋಡ್ರಿ ಸಂಡಾಸ್.
ಯಾವ ಬಂದನು ಕೊಡ್ಲೆ ಕೈಯಾಗ ತುರ್ಕ.
ಏನು ಗಿಚ್ಚದಳ್ಳೆ?
ಕೈ ಕೊಡಿಲ್ಲ, ಕೈ ಕೊಡು. ಹಿಡಿ, ಹಾಕು ಬಾಯ್ ಹಾಕು.
ಅಲ್ಲ, ಸ್ಟೇಜ್ ಮೇಲೆ ಇಂಥಾರು ಯಾಕೆ ಬರ್ತಾವಂತ?
ಪಾಪ ಎಷ್ಟ್ ಚಂದ ಐತಿ. ಇಂಥ ರೋಗ ಇಂಥ ರೋಗ ಇರ್ಬಾರ್ದಾಗಿತ್ರಪ್ಪ ಪಾಪ. ಛೇ, ಕುದುರೆ ಜಡ್ಡ.
ಕುದುರೆ ಅಲ್ರಿ ಅದು, ನಿಮ್ಮ ನೋಡಿನಲ್ಲ ನಂದು ಎದ್ದು ಬಿಡ್ತೀರಿ.
ಏನದ ಈ ಪರಿಯ?
ಹುರುಪ್ ಹುರುಪ್. ಹಾ
ಹಾ
ಅಲ್ಲ, ಇಂಥ ಬ್ಯಾಸ್ಗ್ಯಾಗೂ ಹೇಳ್ತತಿ.
ನೀ ಏನೋ ಸಣ್ಣ ಓದಿಯಪ್ಪ, ನಿನಗೆ ಹಿಂದೆ ಮುಂದೆ ಗೊತ್ತಿಲ್ಲ, ಸುಮ್ ಕೊಡ್ರ.
ಹಿಂಗತನ.
ಯಾರೋ ನೀ?
ತಂಡ್ಯಾರ ಗೊತ್ತ ಮಕ್ಕಳ ಎಷ್ಟು ಮಾತಾಡ್ತಾನು.
ಯಾರ್ ನೀ?
ನಾನು ರೀ ಫೋನ್ ಮಾಡಿದ್ನಲ್ರಿ, ಸಂಡಾಸ ರೀ.
ಫೋನ್ ನೀನೇ ಏನದು?
ನಂದರ ತೂ ನಾನಾರವ.
ಹಾ, ನೀನ ರೀ?
ಹಾ ನಮಸ್ಕಾರ ಮೇಡಮ್ ಅವ್ರ.
ಬಾಯ್, ನಮಸ್ಕಾರ ರೀ.
ದಯವಿಟ್ಟು ನಿಮ್ದೊಳ ನಂದು ಹಾಕುರ್ರಿ.
ಹಾ ರೀ. ಏಯ್, ಏನದು?
ತೂ ನಿಮ್ಮ ಸಿನಿಮಾದಾಗ ನನ್ನ ಅಭಿನಯ ಹಾಕುರಿ ಅಂದೆ.
ನಾವು ಹಾಕೊಳ್ಳೋದು ಹೆಚ್ಚ, ನೀವು ಬರೋದು ಹೆಚ್ಚ. ನಿಮ್ಮಂತವ್ರು ಬೇಕು ನಮಗ,
ಹ್ಞೂ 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 ಹ್ಞೂ
ನಿಮ್ಮಂತ ಕಲಾವಿದ್ರು ಬೇಕಪ್ಪ.
ಹ್ಞೂ ಹ್ಞೂ ಹ್ಞೂ
ಹಾ, ಯಾವ ಸಿನಿಮಾ ಮಾಡೀನಿ ಇದಕ್ಕಿಂತ ಮುಂಚೆ?
ಮಾಡಿನಲ್ರಿ, ಸುಮಾರು ಮಾಡೀನಿ ನಾ.
ಯಾವ ಮಾಡಿಪ್ಪ?
ಓ, ನೀವು ಮಾಡಿದೆಲ್ಲ ಸುಮಾರ
ನಾ ಮಾಡಿದ ಸುಮಾರು ಅಲ್ವಪ್ಪ, ನಾ ಭಾಳ ಸಿನಿಮಾ ಮಾಡೀನಿ ಅನ್ನಕ್ಕೆ ಸುಮಾರು ಅಂತೀವಿ ನಾವು.
ಹಿಂಗನ?
ಹಾಂ, ಕೆ ಜಿ ಎಫ್ ಸಿನಿಮಾದಾಗ ಮಾಡೀನ್ರಿ ನಾ.
ಯಾವ್ಯಾವ ಮಾಡಿಯಪ್ಪ?
ಕೆ ಜಿ ಎಫ್ ಎಷ್ಟು ಅವ್ರದ್ದು?
ಹ್ಞೂ ಹ್ಞೂ ಅವ್ರದ.
ಏಯ್, ಅದ್ರಾಗ ಎಲ್ಲಿದಿ?
ಅದ್ರಾಗ ಎಲ್ಲಿದಿ?
ಸುಳ್ಳು ಹೇಳ್ತೇನ?
ಏ ರಾಕೇಶ್ ಸ್ಟಾರ್ ಯಶ್ ಅವ್ರಿಗೆ ಸಾವಿರಾರು ಮಂದಿ ಜೈಕರ್ ಹಾಕ್ತಿರ್ತಾರ
ಹಾಕ್ತಿರ್ತಾರ
ಜೈಕರ
ನೋಡ್ರಿ ಇಲ್ಲಿ ನೀವು, ಸಾವಿರ ಮಂದಿ ಜೈಕರ್ ಹಾಕ್ತಿರ್ತಾರ.
ನೋಡಿವಿ, ಹಾಕ್ತಿರ್ತಾರ.
ಆ ಸಾವಿರ ಮಂದಿ ನಟ್ ನಡ್ಬೇಕು ನಾನು ಅದನ್ನು.
ಹೊತ್ತು ಮಗನ ಗ್ರಾಫಿಕ್ಸ್ ಲೇ ಅದ.
ಹುಚ್ಚ ಮಗ ಅಂತಾನಲ್ರಿ ವಾ.
ಅದು ಹಂಗ ಒಂದ್ ಸ್ವಲ್ಪ ಬರ್ರಿ. ಓಯ್, ಸ್ಟೇಜ್ ಮಗ ಅವೆಲ್ಲ ಮಾತಾಡಬಾರ್ದು ಏನ? ಮತ್ ನೀ ಯಾಕ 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 ಅನ್ಬೇಡ ಮೇಡಮನ.
ಮತ್ ನೀವು ನಂಗೆ ಸರ್ ಅಂದ್ರಲ್ಲ,
ನಾ ದೊಡ್ಡಕ್ಕಿಲ್ಲೇ ಡೈರೆಕ್ಟರ್ ದಿನ ಮೇಡಮ್ ಅನ್ಬೇಕು ನೀ ನಂಗ.
ಮತ್ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಅದೀನಿ.
ಅಂದ್ರೆ ನೀ ಸರ್ ಅನ್ನಬೇಕ.
ಹಾಂ ಮೇಡಮ್.
ಸರ್ ಹೋಗ್ತ.
ಹಾ ಪಟ್ಟ
ಮತ್ತೆ ಯಾವ ಮಾಡಿಪ್ಪ?
ಅಲ್ಲ, ಹಳ್ಳಿ ಸಿನಿಮಾ ಮಾಡೀನಿ, ಓಲ್ಡ್.
ಓಲ್ಡ್ ಯಾವಪ್ಪ?
ಹ್ಞೂ, ಡಾಕ್ಟರ್ ರಾಜ್ಕುಮಾರ್ ಅವ್ರ ಸಿನಿಮಾ.
ಅಣ್ಣವ್ರದು
ಹ್ಞೂ, ಭಕ್ತ ಕುಂಬಾರ.
ಯಾವುದು? ಹೇ ಹ್ಮ್ ಅದ ಅದ್ರಾಗ ಎಲ್ಲಿದಿ ನೀನು?
ಹ್ಞೂ, ಡಾಕ್ಟರ್ ರಾಜ್ಕುಮಾರ್ ಅವರು ಕೆಸರು ತುಳಿತಿರ್ತಾರೆ.
ಥೂ.
ತುಳಿತಿರ್ತಾರ.
ನೀ ತೊಳೆದ ಮಾಡ್ತಾರ ನೀನು ಅವ್ನು ತುಣುಕ. ಡಾಕ್ಟರ್ ರಾಜ್ಕುಮಾರ್ ಅವರು ಕೆಸರು ತುಳಿಬೇಕಾದ್ರ ಕಾಲಾಗ ಒಂದು ಕೂಸು ಅಡ್ಡ ಬರ್ತದ ಗೊತ್ತನ್ರಿ?
ಹಾ, ಬರುತ್ತ ಪಾಪ
ಆ ಕೂಸನ ಕಚ್ಚ ಪಚ್ಚ ಕಚ್ಚ ಪಚ್ಚ ತುಳಿತಾರ್ರಿ.
ಪಾಪ
ಆ ಕೂಸು ನಾನ್ರಿ.
ಏನು ಕೂಸ ಏನ್ ಕರ್ನಾಟಕ ಪೀಸ್ ನಪ್ಪಾಣಿ ಬಾಲ ಮಗನ.
ಹ್ಞೂ ಹ್ಞೂ ಹಾಂ
ಹೋಗ್ತಾ.
ಹಾ
ಏ, ನಿಮ್ಮಂತ ಸಿಗೋರ್ ಹೆಚ್ಚ.
ಹಾಂ
ಏ, ಅನುಭವಸ್ಥ ಕಲಾವಿದ್ರು ಸಿಕ್ಕಾರಪ್ಪ ನಮಗ.
ಹ್ಞೂ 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 ಹ್ಞೂ
ನೋಡಪ್ಪ, ನಾ ಹೇಳೋದ್ ನೀ ಚಂದ ಕೇಳಿಸ್ಕೋಬೇಕ. ನಾ ಹೇಳ್ಕೊಟ್ಟಂಗ ನೀ ಮಾಡ್ಬೇಕ. ಏನ್ ಅದ ನಾ ಹೇಳ್ಕೊಟ್ಟಂಗ ನೀ ಮಾಡ್ಬೇಕ, ಆಯ್ತಾ?
ನೀವು ಹೆಂಗೆ ಕೊಡ್ತೀರ ಹಂಗೆ ಮಾಡ್ತೀನ. ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಿಮ್ಮ ಅಪ್ಪ ಇರ್ತಾನ.
ನಮ್ಮ ಅಪ್ಪ ಮನ್ಯಾಗ ಅದಾನ, ಇಲ್ಲಿ ಯಾಕಿರ್ತಾನ?
ಹಂಗಂತೇಳಿ ಇಟ್ಕೋ, ಇಲ್ಲಿ ಹೋದಾನಂತ ಇಟ್ಕೋ.
ನಮ್ಮ ಅಪ್ಪನ ಇಟ್ಟುಕೊಳ್ಳೆ.
ನಿಮ್ಮ ಅಪ್ಪನಲ್ಲೋ ಆಡಿಷನ್ ಇದೆ. ನಿಮ್ಮ ಅಪ್ಪ ಇರ್ತಾನ, ನಿಮ್ಮ ಅಪ್ಪಗ ಆರಾಮ್ ಇರಂಗಿಲ್ಲ, ನೀ ಹೋಗಿ ಡಾಕ್ಟರ್ ಕರ್ಕೊಂಡ್ ಬರ್ಬೇಕ.
ಹಾಂ ಹಾಂ ಹಾಂ
ಆ ಮೂರು ಪಾತ್ರ ನೀ ಒಬ್ರ ಮಾಡ್ಬೇಕ, ತಿಳಿತಿಲ್ಲ?
ಏನು ಅವಸರ ಹುಟ್ಟ್ಯವ ನೀ?
ಮೊದಲ ಬಿ ಪಿ ಹೇಳ್ತೈತಿ, ನೀ ಎತ್ತಂದ್ರ ಮಾತಾಡಕತ್ತಿ.
ಬಿ ಪಿ ಬಿ ಪಿ ಕುಡಿಬೇಡ, ಓ ಆರ್ ಸಿ ಕುಡಿ.
ಹಾ, ಏಯ್, ಕುಡಿಯೋದಲ್ಲ ಅದು, ನೆತ್ತಿಗೆ ಇರ್ತದಲ್ಲ ಬಿ ಪಿ.
ಓ ನೆತ್ತಿಗೆ ಇರ್ತದ ಬಿ ಪಿ ಹಂಗ. ಪುಣ್ಯ
ಅಪ್ಪಗ ಆರಾಮ ಇರುದಿಲ್ಲ, ನಮ್ಮ ಅಪ್ಪಗ.
ಯಾರಪ್ಪಗ?
ನಿಮ್ಮ ಅಪ್ಪಗ ಆರಾಮಿಲ್ಲ ಅಂದ್ರೆ ನಾ ಏನ್ ಮಾಡ್ಲಿ? ನೀ ತೋರ್ಸೋಗ್ಲೆ.
ಏಯ್, ನಿಮ್ಮ ಅಪ್ಪಗೋ ಇವ ನಿಮ್ಮಪ್ಪ ತಿಳ್ಕೊ.
ಇವ ಹಾ
ತಿಳ್ಕೊ.
ಆ ಮೂರು ಪಾತ್ರ ನೀವು ಒಬ್ಬನ ಮಾಡ್ಬೇಕ.
ಅಪ್ಪಗ ಆರಾಮಿರಂಗಿಲ್ಲ, ಮಗ ಹೋಗಿ ಡಾಕ್ಟರ್ ಕರ್ಕೊಂಡ್ ಬರ್ತಾನೆ.
ಹಾ,
ಹಾ, ಈ ಮೂರು ಪಾತ್ರ ನೀನು ಮಾಡ್ಬೇಕ.
ಅಂದ್ರೆ ಮೂರು ಮಂದಿ ಪಗಾರ ನನಗ ಕೊಡ್ಬೇಕು. ಅಂದ್ರ ಮಾಡವನ.
ಯಪ್ಪ, ಆಡಿಷನ್ ಬಂದಿ ಇಲ್ಲ, ಕಬ್ ಕಡೆ ಹಾಕಲ್ಲ.
ಹಾ ಹಾ
ತಿಳಿತಿಲ್ಲ? ನಡಿ.
ಹಾ, ರೆಡಿ.
ತಡೀಲೇ,
ತೆಗಿಲೆ.
ಕುಣ್ಸ್ಯಾರಲ್ಲ ಎಬ್ಸೋದು ಅಟ್ಟ ಎಣ್ಣ. ಆ
ತೆಗಿಲೆ ನೀನ್ ಆಪಲ್ ಆಪಲ್ ಕ್ಯಾಮ್ರಾ ತೆಗಿ, ಝೂಮ್ ಹಾಕ.
ಹೂವ
ಮುಂದಾಗ ಮುಂದಾಗ.
ಇದು ಆಪಲ್ ರೀ.
ಹಾ,
ಹೌದ್ರಿ,
ನನ್ನ ಅಣ್ಣವ್ರ ಮೋಸಮಿದಾಗ ಕೊಡ್ಲೇನ್ರಿ?
ಕೊಳ್ತಾವ್ರಿ ಅವ.
ಮುಂದೋಗ ಮುಂದೋಗ. Ready, rolling camera.
Action.
ಏನ್ ಮಾಡ್ಬೇಕ್ರಿ?
ನಿಂತ್ ಹೊಯ್ಕೋಬೇಕ್ರಿ.
ಏಯ್, ನಿಮ್ಮ ಅಪ್ಪಗ ಆರಾಮಿಲ್ಲಂಗಿಲ್ಲ ಹೇಳತಿಲ್ಲ.
ಹಾ ಹಾ ನಮ್ಮ ಅಪ್ಪಗಾರ ಮೇಲೆ ನಾನು ನಿಂತು ಹೊಯ್ಕೋಬೇಕು.
ಏ, ಬಂದು ಕೇಳಿ ಹೋಗಿ ಡಾಕ್ಟರ್ ಕರ್ಕೊಂಡ್ ಬರ್ಬೇಕ.
ಹಾ ಹಾ ಹಾ
ಎಷ್ಟ್ ಸಲ ಹೇಳೋದ ನಿನ್ಗ? Ready, rolling camera.
Action.
ಡಾಕ್ಟರ್ ಕರ್ಕೊಂಡು ಡಾಕ್ಟರ್ ಡಾಕ್ಟರ್, ಅಯ್ಯೋ ನಮ್ಮ ಅಪ್ಪಗಾರ ಬಿಡ್ಬಿಡಿ, ಅಯ್ಯೋ ಏನಾಗಿದೆ ಸಾಹೇಬ್ರ? ಏನ
ಏಯ್, ಏನಿದೆ
ಆರಾಮಿಲ್ಲ ನಮ್ಮ ಅಪ್ಪಗ, ಅರ್ಜೆಂಟ್ ಸಾಯ್ತಾನ ಅವ.
ಈ ಪರಿ ಅರ್ಜೆಂಟ್?
ಹ್ಮ್
ನಾಯಿ ಬೆನ್ನತ್ತೈತೆ ನಂಗೆ ಯಪ್ಪ.
ಹೌದ್ ಹೌದ್ ಹೌದು. ಮೂವತ್ ಸೆಕೆಂಡ್ ರೀಲ್ಸ್ ಅಲ್ಲಪ್ಪ ಇದು, ಮೂರ್ ತಾಸ್ ಸಿನಿಮಾ ಇದು. ಈ ಪರಿ ಅರ್ಜೆಂಟ್ ಮಾಡಕತ್ತಿ ಕುಂತ ಮಂದಿ ಕಲ್ಲು ಹೋಗಿತಾರ. ತಿಳಿದಿಲ್ಲ ನಿನಗ? ನಿಧಾನವಾಗಿ ಮಾಡ್ಬೇಕು.
ಸ್ಲೋ
ಹೋ ಈ ಸಲ
ಸ್ಲೋ,
ನಿಧಾನ.
ಓ ನಿಧಾನ
ಹಾ, ನಿಧಾನ.
ಹಗರವಾಗಿ.
ಹಗರಕ.
ಹಾ ಹಾ, ರೆಡಿ,
ನಡಿ ನಡಿ
Ready, rolling camera.
Action.
ನಡಿ,
ಹಾ,
Ready, rolling camera action.
ಹಂಗ ಮಾಡಬೇಡ,
ಯಾಕಪ್ಪೆ?
ತಂಡಿ ಬಿಟ್ಟ ಹಂಗ.
Ready, rolling camera action.
ಯಪ್ಪ ಯಪ್ಪ
Zoom ಹಾಕ್ಲೆ. ಏ, ಮ್ಯಾಗಿನ್ ತಳ ಹಾಕ್ಲೆ.
ಏನಾಗ್ಯಾದೋ?
ಝೂಮ್ ಝೂಮ್ ಹಾಕ, ಮ್ಯಾಗಿನ್ ತಳ ಹಾಕ.
ತೆಳಗಿನ ಮೇಲೆ ಹೋಗ್ತೀನ.
ಹಿಂಗಿರ್ಬಾರ್ದೆ, ಹಿಂಗಿರ್ಬೇಕು.
ಇಲ್ಲ, ಹಿಂಗೆ ಚಲೋ.
ಸಣ್ಣ ಸಣ್ಣ ಹೋದಾನ, ಎಲ್ಲಿಂದ ಹೋಗ್ಬೇಕಂತ ಗೊತ್ತಿಲ್ಲ ಅವಂಗ. ನಡಬರ್ಕಿಂದ ಬಾ.
ಅವ ಕ್ಯಾಮ್ರಾ ಮ್ಯಾನ್ ಅದಾನ, ಆಪಲ್ ಐತಿ, ಅವ ಎಲ್ಲ ಹಾಕ್ಬೇಕಂತ ಗೊತ್ತೈತಿ. ನಿಮ್ ಮುಂದ್ ಬಾ.
ಏನ ಹಂಗ ಮುಂದ.
ಅಯ್ಯಯ್ಯ. ಹಾ, ready, Rolling camera action.
ready.
Action.
Appu ಏನಾಗ್ಯಾದೋ?
ತಾಸ್ ಗಟ್ಲೆ ಬೇಕು ನಿಂಗ್ ಬರಕ? ಸುತ್ತಾತ ಅಪ್ಪ ಸತ್ತ ಸತ್ತ ಲೇವ, ಅಪ್ಪ ಸತ್ತ
ಸತ್ಯಂದ ಬರ್ತಾನೆ ನೀವು.
ಅಪ್ಪ ಸತ್ತೀಗ. ಬಸ್ ಹೆಣ್ಮಕ್ಳು ಹಿಂಗ ಹೋಗ್ತಿರ್ತಾರ ಊರಾಗ.
ಆರಾಮಿಲ್ಲೋ, ಡಾಕ್ಟರ್ ಕರ್ಕೊಂಬರ್ತೀನಿ ತಡಿಯೋ ಡಾಕ್ಟ್ರ.
ನಿಮ್ಮ ಅಪ್ಪ ಸತ್ತಿಲ್ಲಿ.
ಚಲೋ ಆತವ.
ಏನ ಚಲೋ ಆತ?
ಸೀರಿಯಲ್ ಅಲ್ಲಪ್ಪ ಇದು, ಮೂರ್ ತಾಸಿನ ಸಿನಿಮಾ ಐತಿ.
ಏ ಹೆಂಗ ಮಾಡ್ರಿ ಗಾಂವ್ ಆಗೋದಿಲ್ಲ ಇಲ್ಲಿ ನನಗ.
ಏ ಗತ್ತದಾಗಿರ್ಬೇಕು ಒಂದ್ ಸ್ವಲ್ಪ. ಈ ಪರಿ ನಿಧಾನ ಬರೋದ ಗತ್ತು.
ಗತ್ತು
ಗೊಂಬೀರ್ಯ
ಎಲ್ಲಿ ಸಿಗ್ತಾವ?
ಅಂಗಡಿಯಾಗ ಹೋಗ ಅರ್ಧ ಕೆಜಿ ತಗೊಂಬಾ, ಸಿಗ್ತದ. ಏನು ಯಾಕ್ ಮಾತಾಡ್ತಿ? ಹಾ ರೆಡಿ
ರೆಡಿ
ಚೆನ್ನಾಗ್ ಮಾಡ ಈಗ.
ಮಾಡಿ ಚಂದಂಗ ಮಾಡಿಸ್ಬೇಕು ನಾನು.
ನಾ ಚೆನ್ನಾಗ್ ಮಾಡಿಸ್ಕೋತೀನಿ, ಚೆನ್ನಾಗ್ ಮಾಡ.
ಹ್ಮ್
ರೆಡಿ, ರೋಲಿಂಗ್, ಕ್ಯಾಮ್ರಾ.
ಆಕ್ಷನ್
ಹಂಗ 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 ಮಾಡಬೇಡ.
ಇದಕ್ಕೇನ ಚಂದಾಗಿ ಹೇಳಿದ್ರೆ ಇಷ್ಟ ಆಗೋಲ್ಲ ನಿನಗ?
ಹ್ಮ್ ಬಿರ್ಸು ಬಿರ್ಸು ಹೇಳ್ಬೇಕು ನನಗ.
ಬಿರುಸಬೇಕೇನ?
ಹಾ
Ready, rolling, camera,
action.
ಹಾ ಫೋಕಸ್ ಫೋಕಸ್ ಕರೋ ಹೇಳತ್ತಾರ.
ಏನಾಗ್ಯದ ಬೋಸ್ ಹುಡಿಕೆ?
ಏಯ್
ನಿನ್ನೆರ ಚಲೋ ಐತಲ್ಲ ನೀನು?
ಹೋದ್ ಹೋದ್.
ಆರಾಮಿಲ್ಲ ಹೊಳೆ. ಏ ಆರಾಮಿಲ್ಲ ಡಾಕ್ಟರ್ ಕರ್ಕೊಂಬರ್ತ. ಏ ನಿನ್ನ ಹೆರದವ್ ಡಾಕ್ಟರ್ ಬಾಯಿಗೆ ನಮ್ಮ ಅಪ್ಪಗ ಆರಾಮಿಲ್ಲ ಬಾಯ್.
ಏಯ್
ಏ ಏನಾಗ್ಯದ ನಿನ್ನ ನಿನ್ನ ನಿನ್ನೆರ ಚಲೋ ಐತಲ್ಲ?
ಏಯ್ ನಿನ್ನ ಬಾಯಾಗ ಒಂದ್ ಇಟ್ಟಾರ ಮತ್ತೆ ಎಲ್ಲಿಂದ ಬರ್ಬೇಕ ನೀನ್? ಅವನ ಬಾಯ್ಲೆ ಆಟ ಹಚ್ಚೇನ
ಏ ಹೆಂಗದ ಬೆಳೆದ ಗೊತ್ತಾಗಲ್ಲ.
ಬಾಯ್ಲೆ. ನಿಮ್ಮ ಅಪ್ಪ ಯಾರೋ ಬೋಸಡಿಕೆ ಅಂತೀರೇನ್ರಿ ನೀವು? ಅಂತೀರಿ? ನೀ ಹೆಂಗ ಅಂದಿ?
ಏನ್
ಬೋಸಡಿಕೆ ಅಂತ ಹೆಂಗ ಅಂದಿ?
ಬೈಗಳಲ್ಲಿದು ನಮ್ಮ ಕಡೆ ಮಾತಾಡ್ದೆ ಹಿಂಗ.
ಮತ್ತ ಏನಂತ?
ಈಗ ಕಾರ್ಯಕ್ರಮ ಚಲೋ ಆತಪ್ಪ.
ಚಲೋ ಆತಪ್ಪ.
ಇವ್ರು ಇವ್ರೆಲ್ಲ ಏನು ಮಾತಾಡ್ತಾರೆ?
ಏನ್ ಮಾತಾಡ್ತಾರ?
ಏನು ಮಾಡಿದ್ರು ಸುಳ ಮಕ್ಕಳ ಕಾರ್ಯಕ್ರಮ ಅಂತಾರು.
ಹೌದು, ಶ್ರೀಶೈಲ ಅಣ್ಣಗ
ಕಾರ್ಯಕ್ರಮ ಚಲೋ ಆತಂದ್ರ ಏನ ಮಾತಾಡ್ತೀನಿ ಸುಳ ಮಗ ಅಂತಾರ.
ಮತ್ತ ಸಿಂಗರ್
ಭಾರಿ ಆಡ್ತಾರ ಬೊಬ್ಬನ್ಯಾರ.
ನನಗೇನಂತಾರಪ್ಪ?
ಹೆಂಗ ಚಂದ ಚಲಿವಿ
ಮತ್ತ ನಿನಗ ಅಂತಿರ್ಬೇಕ.
ಏ ನನಗೆ ನನ್ನ
ನಿನಗೇನಂತಾರ ಗೊತ್ತೈತನ? ಏನ್ ಮಾಡಿದ ಸುಳ ಮಗ, ಏನ್ ಗಿಡ್ಡು ಸುಳ ಮಗ, ಬೆಸ್ಟ್ ಮಾಡಿದ ಸುಳ ಮಗ, ಬೆಸ್ಟ್ ಮಾಡಿ ನಿನಗೇನು ಏ ಇಷ್ಟಿದ್ದ ಇಷ್ಟು ಚಲೋ ಮಾಡಿದ್ನಿವ ಅಂತಾರ.
ತಗೋ ಬುಡ್ ತಗೋ ಬುಡ್ ತಗೋ. ನೀ ಏನ್ ಆಡ್ತೀವ ಸುಳ ಮಗನೇ ಅಂತಾರ.
ಆ ಹೆಂಗ ಆಡ್ತಾನ?
ಗಿಡ್ಡ ಗಿಡ್ಡಿದ್ರು ಬೆಸ್ಟ್ ಮಾಡಿದ ಸುಳ ಮಗ ಅಂತಾರ.
ಅವ್ರು ಅಂದಾರ ಬಿಟ್ಟಾರ ಗೊತ್ತಿಲ್ಲ, ನೀ ಸಾವಿರ ಸತಿ ಅಂದಿದ್ದಲ್ಲೋ ಮಾರ್ರೆ. ಹಾ
ಅದ್ರ ಕೆಡ್ಸೋ ಮಗ ಅವ ಅಂತಾರ.
ಏಯ್
ಅಂದ್ ಮತ್ತಿನ್ನೇನೈತೆ ಅಂತಾರ ಅಂತೇಳಿ.
ಅಪ್ಪಗ ಆರಾಮಿರಂಗಿಲ್ಲ, ಅಳಬೇಕಪ್ಪ.
ಓ ನಾನು
ಅಳ್ತಾರ, ನೋವು ಆಗ್ತದ ಮನ್ಸಿಗೆ. ಏನ್ ಹಿಂಗ್ ಮಾಡಾಕತ್ರ ಹೆಂಗ?
ಆಯ್ತಾಯ್ತು ಹಳ್ಬೇಕು.
ಅಳಬೇಕು.
ಹಾ ಹ್ಮ್ ಹ್ಮ್
ಅಳಬೇಕು. Motion motion.
Ready, rolling, camera, action. Zoom ಹಾಕ್ಲೆ. ಬಂತಲೆ ಬಂತು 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 ಬಂತು.
ಪಪ್ಪ.
ಏ ಅಜಯ್, ಏ
ಸುಮ್ಮಿರಿಪ್ಪ.
ಏ ಓ ಓ ಮೇಡಮ್ ಅವ್ರ,
ಸುಮ್ಮಿರಿ.
ಏ ಏ ನಿನ್ನ
ಅಯ್ಯೋ,
ಅಲ ಅಲ ಓ ಮೇಡಮ್ ಅವ್ರ, ನಾವು ಆಡಕತ್ತೀವಿ, ಆ ಕಡೆ ಹೋಗಿ ಅಲ್ರಿ.
ಹೇಳ್ರಿಪ್ಪ.
ನಿಮ್ಮ ಅಪ್ಪಗರಮಿಲ್ಲ, ನಮ್ಮ ಅಪ್ಪಗರಮಿಲ್ಲ, ನಾ ನೀವೇನು ಕಳಕತ್ತೀರಿ ಇಲ್ಲಿ?
ನಿಮ್ಮ ಅಪ್ಪಗ್ರಿಪ್ಪ.
ನಮ್ಮಪ್ಪ ನೆನಪಾಗೈತೆ.
ಏ ನಮ್ಮ ಅಪ್ಪ
ನನಗ ನಿಮ್ಮ ಆಕ್ಟಿಂಗ್ ನೋಡಿ
ಪಪ್ಪ
ಮುಂದ್ ಹೋಗ್ಲೆ, ಮುಂದ್ ಹೋಗ್ಲೆ.
ಏನಾಗ್ಯದ ಪಪ್ಪ?
ಏನ್ ಆಕ್ಟಿಂಗ್ ಅಪ್ಪ.
ಆರಾಮಿಲ್ರೋ ನಿಮ್ಮವ್ರ? ಡಾಕ್ಟರ್ ಕರ್ಕೊಂಬರ್ರಿ, ಡಾಕ್ಟರ್ ಕರ್ಕೊಂಬರ್ತ ಡಾಕ್ಟ್ರ. ಸೂಜ್ ಚಲೋ ಐತಲ್ಲ ಸೂಜಿ, ಮತ್ ಮಂಡಾಗಿತ್ತ ನಿಂತ ತೊಯ್ಕೊಳಮ್ಮ. ನಮ್ಮ ಅಪ್ಪಗ ಆರಾಮಿಲ್ಲ ಬರ್ರಿ. ಏನಾಗ್ಯದ್ರಿ ಸಾಹೇಬ್ರ?
ಚಂದ ಹೇಳ್ತೀರಿ.
ಏನ್ ಚಂದ ಅಳ್ತೀವ್ ಬಾಯ್ಲೆ. ನಿಮ್ಮ ಅಪ್ಪಗರಮಿಲ್ಲ, ಮಗ ಆಗಿ ನೀ ಅಳ್ತಿ. ಓಕೆ, ಡಾಕ್ಟರ್ ನನ್ ಬಗ ಕಾಳ್ತಾನೇನ?
ಅವ್ಯಾಕ ಹೇಳ್ತಾನ ಡಾಕ್ಟ್ರ?
ಎದಕ್ ಕಾಳ್ತಾನ?
ಅಳದಿಲ್ಲ ಅಳದಿಲ್ಲ.
ಹಾ, ನಗತಾನವ.
ಓ ಕಿಸಿ ಬೇಕಾ?
ಹಾ,
ಸ್ಮೈಲ್
ಬೆಳಗಾವಿ ಸ್ಮೈಲ್.
ಸ್ಮೈಲ್,
ರೆಡಿ?
ಹಾ ಹಾ
ಚಂದ ಮಾಡೀಗ.
ನಗಬೇಕು.
ಲಾಸ್ಟ್ ಚಾನ್ಸ್ ನಿಂದ, ಮತ್ತ ಒಳ್ಳ ಮಳ ಚಾನ್ಸ್ ಬರಂಗಿಲ್ಲ, ತಿಳಿತಿಲ್ಲ? Ready, rolling camera.
Action.
ಏನಾಗ್ಯದ ನಿನ್ನ ಅವ್ನು? ಆರಾಮಿಲ್ರ ನಿಮ್ಮವ್ರ? ಡಾಕ್ಟರ್ ಕರ್ಕೊಂಬ, ಡಾಕ್ಟರ್ ಡಾಕ್ಟರ್ ಕರ್ಕೊಂಬ. ಏ ಡಾಕ್ಟರ್ ಬಾಯ್, ನಮ್ಮ ಅಪ್ಪಗ ಆರಾಮಿಲ್ಲ ಬಾಯ್. ಏನಾಗ್ಯದ ಸಾಹೇಬ್? ಏನ್ ನಿನ್ನ ನಾವು ನಿನ್ನ ಹಡಿಬೇಕಾರೆ ನಿಮ್ಮ ಅವ್ವ ಕುಕ್ಕರ್ ಬಿಡು ಕೂತಿದ್ದೆ ಅಲ್ಲಿ. ನೂರು ಸೀಟಿ ಬರಬ್ಬರ್ ಹಿಡಿದ್ರೆ ಮಾಡ್ತಂಗ.
ಚಂದ ಕಿಸಿತೀರಿ ಇಬ್ರು, ನಡ್ರಿ.
ಏ ಹೆಂಗಲ್ಲ ಅದ ನಗುದ್ ಹೆಂಗದ?
ಮತ್ ನೀ ಏನು ಬಗ್ಗಾಕ ನಕ್ಕಿ?
ಏ, ನೀ ಎದಕ್ ಆಗತ್ತಿಲ್ಲ? ಅವನಕ್ರ.
ನಾನು ನಕ್ಕನೆ.
ಹಾ, ಮತ್ತಿಲ್ಲ, ನಡಿ ನಡಿ, ಬ್ಯಾ ನಡಿ ನೀ.
ಇಲ್ಲ, ಲಾಸ್ಟ್ ಚಾನ್ಸ್, ಲಾಸ್ಟ್ ಚಾನ್ಸ್,
ಹಾ, ಏ ಬ್ಯಾ ನಡಿ ನಡಿ.
ನಡಿ ಮನಿ ನಡಿ.
Last chance, last chance.
ಹೆಂಗೋ ಕೊಡೋಣ.
ಡಿಫ್ರೆಂಟ್ ಮಾಡ್ತೀನಿ.
ಡಿಫ್ರೆಂಟ್ ಮಾಡ್ತೀಯ?
ಹಾ
ಇರ್ಲಿ, ಲಾಸ್ಟ್ ಒಂದ್ ಚಾನ್ಸ್.
ಆಯ್ತು ನಡಿ.
ಸಣ್ಣ ಮಗ ಐತಿ.
ಹಾ, ready
Ready, camera rolling, action.
Action. ಆ ಟಿಂಕ್ ಟಕ ಟಿಂಕ್ ಟಕ ಟಿಂಕ್ ಟಕ ಟಿಂಕ್.
ಅಯ್ಯಯ್ಯಯ್ಯ.
ಆ ಪಪ್ಪ,
ಲೇ
ಹಾ ಪಪ್ಪ,
ಗಂಡದ ಲೇವ, ಥೂ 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 ಥೂ.
ಏನಾಗ್ಯದಪ್ಪ ಪಪ್ಪ? ಅಯ್ಯೋ ಆರಾಮಿಲ್ಲ,
ಇದಕ್ ನೋಡಿದಕ್ಕೆ ಗಂಡ ಯಾವ್ದು ಹೆಣ್ಣದು ವ್ಯತ್ಯಾಸ ಗೊತ್ತಾಗವಲ್ತು ನಮ್ಮ ತಮ್ಮಗ.
ಸ್ವಲ್ಪ ಜ್ವರ.
ಥೂ.
ಅಯ್ಯೋ ಪಪ್ಪ, ಡಾಕ್ಟರ್ ಮಾಮನ ಕರ್ಕೊಂಡ್ ಬರ್ತೀನಿ ಕುಂಡ್ರ. ಹಾ, ಟಿಂಕ್ ಟಕ ಟಿ ಟಿಂಕ್ ಟಕ ಟಿಂಕ್ ಟಕ್.
ಓ ಅಣ್ಣ ಗಂಡ್ಸನ್ ಸರಿ ಓ ಕಂಡಿಲ್ಲ ಎಂದಾರ.
ಹಾ, ಟಿಂಕ್ ಟಕ್. ಡಾಕ್ಟರ್ ಮಾಮ, ನಮ್ಮ ಪಪ್ಪ ಹುಷಾರಿಲ್ಲ,
ಏ ಅಣ್ಣ ನಿಮ್ದೇನು ಕಿರಿಕಿರಣ ಆಗ ಕಾಮಿಡಿ ಮಾತಾಡ್ಬೇಕಾರ ಸಮಾಧಾನ ಇರ್ರಿ. ಆಗಳಿಂದ ನೋಡಕತ್ತೀನಿ, ಆಗಳಿಂದ ಡಿಸ್ಟರ್ಬ್ ಮಾಡಕತ್ತೀರಿ. ಏ ಹೂ ಹೇ ಹೂ ನಮ್ಮನೆ ನಾಯಿ ಮಾಡ್ರಿ ಅಣ್ಣ.
ನಮ್ಮ ಪಪ್ಪ ಹುಷಾರಿಲ್ಲ, ಬೇಗ ಬನ್ನಿ. ಹಾ, ಟಿಂಕ್ ಟಕ ಟಿಂಕ್ ಟಕ ಟಿಂಕ್ ಟಕ್. ಏನಾಗೈತ್ರಿ ಮಾಮಾರ? ನಿನ್ನೆ ರಜ.
ಏ ಅವ್ನು ನಿಮ್ಗೇನ
ನೀ ನಡಿ, ನೀ ಮೊದ್ಲು ಬಾಯ್ ಕಡೆ ಹೋಗಲ್ಲ, ಎಲ್ಲ ಗುಟಕ್ ಹೋಗ್.
ಹಂಗಲ್ಲ, ನಾ
ಗೀ ಗೀ ಮಾಡ್ಕೊತ ನಡಿ. ಏ ಕಪ್ಪಾಗಿಟ್ಟಿ ಒಂದ್ ಇಡ್ಲೇನ? ಗಂಡ ಮಗ ಹೆಣ್ಮಗಳು ಯಾರು ಗೊತ್ತಾಗಂಗಿಲ್ಲ ನಿನಗ?
ಮತ್ ನೋಡಾಕೇನೋ ಬೇರೆ ತರ ಕಾಣತಾನ.
ಏ ನೀ ಏನ್ ತಿಕ್ಕಕತ್ತಿದ ಅವನಿಗೆ ಹಿಂಗ?
ನಾ ಸೆಲೆಕ್ಟ್ ಇಲ್ರಿ, ನಾ ಸೆಲೆಕ್ಟ್
ಏನ ಇಲ್ಲ, ನೀ ಬ್ಯಾ ನಡಿ, ಸೆಲೆಕ್ಟ್ ಇಲ್ಲ ನೀನು.
ಬಾ.
ನೀ ಬ್ಯಾ ಒಂದ್ ನಿಮಿಷ.
ಹ್ಞೂ
ಇಲ್ಲ ಆಡಿಷನ್ ಕೊಡಕ್ ಬಂದಿಲ್ಲ ಟಿಂಕ್ ಟಕ್ಕ ಮಾಡಾಕ.
ಹ್ಞೂ
ಯಾಕೆ ನಿಮ್ಮ ಮನ್ಯಾರ ದುಡೋರ್ ತಿನ್ನೋರಿಲ್ಲೇನ?
ಯಾಕ್ರಿ
ಏನಿದೆಲ್ಲ ಮಾಡಾಕ್ ಬಂದಿ? ನಿಮ್ಮಪ್ಪ ನಿಮ್ಮವ್ವ ಏನ್ ಮಾಡ್ತಾರ?
ರೈತರದಾರ್ರಿ.
ರೈತರಿದ್ರ ರೈತರು ಏನ್ ತಿಳಿದಿ?
ಏ ಅದ ಏನು
ನಮ್ಮ ದೇಶದ ಬೆನ್ನೆಲುಬು,
ರೈತರಂದ್ರೆ ಯಾರು?
ಏನೇನ?
ನಮ್ಮ ದೇಶದ ಬೆನ್ನೆಲುಬಿದ್ದಂಗ ಅಂತಾರ ಹೊಟ್ಟೆಗುಟ್ಟಿ
ಬೆನ್ನೆಲುಬು.
ಹಾ
ಈ ಟಿಂಕಟಕ್ಕ ಪಂಕನಕ ಇಡ್ಲೇನೋ ಒಂದೆ ನಾನಿಲ್ಲಿ ಟಿಂಕಟಕ್ಕ ಮಾಡ್ಕೋತ
ಗೊತ್ತಾಗಲ್ಲ, ನಡೆ.
ಇದು
ಮತ್ತಾರು ಬರ್ತೀರಿ?
ಬರ್ರಿ.
ಮೇಡಮ್ ಅವ್ರ, ಮೇಡಮ್ ಅವ್ರ, ನಿಮ್ಮಪ್ಪ ನಿಮ್ಮವ್ವ ಏನ್ ಮಾಡ್ತಾರ್ರಿ?
ಯಾರು ಬರ್ತೀರಿ?
ನಮ್ಮಪ್ಪ ನಮ್ಮ
ಅದೆಲ್ಲ ನೀ ಕೇಳಬಾರ್ದು ನಡಿ.
ಯಾಕೆ ನೀವು ಮನುಷ್ಯರಿಗೆ ಬಿಟ್ಟಿರಂಗಿಲ್ಲನ್ರಿ?
ನಾವು ಮನುಷ್ಯರಿಗೆ ಹುಟ್ಟಿಯಪ್ಪ, ಆದ್ರೂ ನೀ ಕೇಳಬಾರ್ದು.
ಇಲ್ಲ ಹೇಳ್ರಿ, ಹಂಗ್ಯಾಕೆ ಮಾಡ್ತೀರಿ
ಹೇಳ್ಬೇಡ ಹೇಳ್ಬೇಡ.
ನೀ ಹೇಳು, ನಾ ಓಡ್ತೀನಿ.
ಹೇಳ್ರಿ.
ಇಲ್ಲ ಇಲ್ಲ, ನೀ ಹೇಳು.
ಏನ್ ಮಾಡ್ತಾರೆ ನಿಮ್ಮಪ್ಪ ನಿಮ್ಮವ್ವ?
ಇವ ಹೇಳ್ತಾನ್ರಿ, ಬರ್ರಿ.
ಏನ್ ಮಾಡ್ತಾರೆ?
ಹೇಳಿದ ಕೂಡಲೇ ಪಾಲೆ ಇಲ್ಲೇ ಜಿಗಿದು ಹೋಗ್ನೋಡಂತ.
ರೈತರು ಅದಾರ್ರಿ,
ರೈತ ಅಂದ್ರೆ ಯಾರು?
ನಮ್ಮ ದೇಶದ ಬೆನ್ನೆಲುಬು.
ಅಂತರ ಹೊಟ್ಟೆಗುಟ್ಟಿ ಈ ಸಿನಿಮಾ ಈ ಆಡಿಷನ್ನ ಬೇಕಾ ನಿನ್ನವು ನಿನಗ? ಏ ನಿನ್ನವನು ತುಣುಕ ಬೈಲಿ ಹೆಂಗ ಅವನವನು ಗಿಕ್ಕ.
ಈಗ ಹೊಂದಾಣಿಕೆ ಹಾಕ್ಸೇನೆ ಅಂತೇಳಿ.
ಒಟಾನಿಕ.
ಏನ ಏನ ಬಾ, ಏನ್ ನಿಂದೇನ?
ಏ, ಹೆಣ್ಮಕ್ಳ ಮೈ ಮೇಲೆ ಬಂದ್ರೆ ಇಲ್ಲ ನಮಗ. ನಿಮ್ದು ಇಟ್ಟ ನಡೆ ನಡೆ. Thank you, thank you so much.
Thank you so much.
Thank you.